ಅಂಬಾರಿನ ನಾವು ಹೊಡೆದ್ರೆ ಜಂಬೂ ಸವಾರಿ ನಡೆಯಲ್ಲ, ಜಂಬೂ ಸವಾರಿ ನಡೆದ್ರೆ ನಾವೇ ಇರಲ್ಲ ಅಂತ ಹೇಳಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ನವಗ್ರಹ ಸಿನಿಮಾದಲ್ಲಿ ಪಂಚಿಂಗ್ ಡೈಲಾಗ್ ಅನ್ನ ಹೊಡೆದು ಶೆಟ್ಟಿ ಪಾತ್ರದಲ್ಲಿ ಮಿಂಚಿದ್ದ ಹಿರಿಯ ನಟ ದಿನೇಶ್ ಅವರ ಪುತ್ರ ಗಿರಿ ದಿನೇಶ್ ಇನ್ನಿಲ್ಲ. ಹೌದು, ನಟ ಗಿರಿ ದಿನೇಶ್ ಅವರು ನಿನ್ನೆ ಸಂಜೆ ಹೃದಯಾಘಾತದಿಂದ ವಿಧಿವಶರಾಗಿದ್ದಾರೆ. ಗಿರಿ ದಿನೇಶ್ ಅವರಿಗೆ ನಲವತ್ತೈದು ವರ್ಷ ವಯಸ್ಸಾಗಿತ್ತು. ಇನ್ನು ಅವರು ವಿವಾಹ ಕೂಡ ಆಗಿರಲಿಲ್ಲ. ಅಣ್ಣನ ಮನೆಯಲ್ಲೇ ವಾಸ ಮಾಡ್ತಾ ಇದ್ರು. ನಿನ್ನೆ ಸಂಜೆ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡ್ತಿದ್ದಾಗ ಏಕಾಏಕಿ ಅವರು ಅಸ್ವಸ್ಥರಾಗಿ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಸಾಗಿಸಲು ಕುಟುಂಬಸ್ಥರು ಮುಂದಾಗಿದ್ದಾರೆ. ಆದರೆ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆಯೇ ಅವರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇಂದು ಅವರ ಅಂತ್ಯ ಸಂಸ್ಕಾರ ನೆರವೇರಿದೆ. ಇನ್ನು ಕನ್ನಡ ಚಿತ್ರರಂಗದಲ್ಲೇ ಹೊಸ ಟ್ರೆಂಡ್ ಅನ್ನ ಸೆಟ್ ಮಾಡಿದ್ದಂತಹ ಸಿನಿಮಾ ನವಗ್ರಹ. ವಿಲನ್ಸ್ ಮಕ್ಕಳನ್ನ ಇಟ್ಕೊಂಡು ಈ ಚಿತ್ರವನ್ನ ಮಾಡಲಾಗಿತ್ತು. ಹಿರಿಯ ಖಳನಟ ಮತ್ತು ಹಾಸ್ಯ ನಟರಾಗಿದ್ದ ದಿನೇಶ್ ಅವರ ಪುತ್ರ ಗಿರಿ ದಿನೇಶ್ ಅವರು ಕೂಡ ನವಗ್ರಹ ಚಿತ್ರದಲ್ಲಿ ಮಿಂಚಿದ್ರು. ನವಗ್ರಹ ನಂತರ ಚಮಕಾಯಿಸಿ ಚಿಂದಿ ಉಡಾಯಿಸಿ ವಜ್ರ ಸಿನಿಮಾದಲ್ಲೂ ಕೂಡ ನಟಿಸಿದ್ರು. ಆದರೆ ಆ ನಂತರ ಚಿತ್ರರಂಗದಲ್ಲಿ ಹೆಚ್ಚಾಗಿ ಸಕ್ರಿಯವಾಗಿ ಅವರು ಕಾಣಿಸಿಕೊಳ್ಳಿಲ್ಲ. ಇನ್ನು ನವಗ್ರಹ ಚಿತ್ರ ಕೂಡ ಇತ್ತೀಚೆಗೆ ರೀ ರಿಲೀಸ್ ಆಗಿತ್ತು. ಈ ಸಂದರ್ಭದಲ್ಲಿಯೂ ಕೂಡ ಶೆಟ್ಟಿ ಪಾತ್ರವನ್ನ ಮಾಡಿದ್ದ ಗಿರಿ ದಿನೇಶ್ ಎಲ್ಲೂ ಕಾಣಿಸಿಕೊಂಡಿರಲಿಲ್ಲ. ನಲವತ್ತೈದು ವರ್ಷ ವಯಸ್ಸಿನ ಗಿರಿ ದಿನೇಶ್ ಅವರ ಈ ದಿಢೀರ್ ಸಾವು ಸ್ಯಾಂಡಲ್ವುಡ್ಗೆ ಆಘಾತವನ್ನ ನೀಡಿದ್ದು, ಅವರ ಅಗಲಿಕೆಗೆ.